ದೇಶದಲ್ಲಿ ಕರ್ನಾಟಕ ರಾಜ್ಯದ ಬಳ್ಳಾರಿಗೆ ತನ್ನದೇ ಆದ ಇತಿಹಾಸ ಇದೆ. ಗಣಿ ಧೂಳಿನಿಂದ ಖ್ಯಾತಿ ಕುಖ್ಯಾತಿ ಎರಡನ್ನ ಪಡ್ಕೊಂಡ ಕ್ಷೇತ್ರ ಇದು. ರಾಜಕೀಯದಲ್ಲಂತೂ ಕೇಳೋದೇ ಬೇಡ. ಅಂದಿನ ಸೋನಿಯಾ ಗಾಂಧಿ, ಸುಷ್ಮಾ ಸ್ವರಾಜ್ರಂತಹ ಘಟಾನುಘಟಿ ನಾಯಕರು ಉತ್ತರ ಭಾರತದಿಂದ ಬಂದು ಸ್ಪರ್ಧೆ ಮಾಡಿದ ಕ್ಷೇತ್ರ ಇದು. ಇದಾದ ಮೇಲೆ ಜನಾರ್ದನ್ ರೆಡ್ಡಿ ಸಹೋದರರು, ಶ್ರೀರಾಮುಲು ಅಂತವರು ಆಡಳಿತ ನಡೆಸಿದ ಕ್ಷೇತ್ರ ಇದು. ಕರ್ನಾಟಕದ ರಾಜಕೀಯದಲ್ಲಿ ಬಳ್ಳಾರಿ ತನ್ನದೇ ಆದ ಇತಿಹಾಸ ಹೊಂದಿದೆ. 2013ರಲ್ಲಿ ಸಿದ್ದರಾಮಯ್ಯ ಸಿಎಂ ಆಗೋಕ್ಕೂ ಕೂಡ ಇದೇ ಬಳ್ಳಾರಿ ಪಾದಯಾತ್ರೆ ಪ್ರಮುಖ ಪಾತ್ರ ವಹಿಸಿತ್ತು. ರೆಡ್ಡಿಯನ್ನ ಜೈಲಿಗೆ ಕಳುಹಿಸಿದ್ದು ಕೂಡ ಇದೇ ಕ್ಷೇತ್ರದ ಮಣ್ಣೆ. ಹೀಗಾಗಿ ಬಳ್ಳಾರಿ ಯಾವಾಗಲೂ ರಾಜಕೀಯ ಕ್ಷೇತ್ರದ ಹೈ ವೋಲ್ಟೇಜ್ ಸ್ಥಳ. ಅಂದು ರೆಡ್ಡಿ ರಾಮುಲು ಆದ್ರೆ ಈಗ ಯುವ ನಾಯಕರು ಇಲ್ಲಿ ಅಬ್ಬರಿಸುತ್ತಿದ್ದಾರೆ. ಅಂದು ಬಿಜೆಪಿ ಹಿಡಿತದಲ್ಲಿತ್ತು, ಆದ್ರೆ ಈಗ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಬಿ ನಾಗೇಂದ್ರ, ನಾರಾ ಭರತ್ ರೆಡ್ಡಿಯಂತಹ ಯುವ ನಾಯಕರು ತಮ್ಮದೇ ಹಿಡಿತ ಸಾಧಿಸಿದ್ದಾರೆ. ರೆಡ್ಡಿ ಜೈಲಿಗೆ ಹೋಗಿ ಬಂದ್ಮೇಲೆ ಬಳ್ಳಾರಿ ಕ್ಷೇತ್ರ ಬಿಟ್ಟು ಕೊಪ್ಪಳಕ್ಕೆ ಹೋಗ್ಬೇಕಾಯ್ತು. ಶ್ರೀರಾಮುಲು 2 ಬಾರಿ ಸೋತು ಮನೆಯಲ್ಲಿದ್ದಾರೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ನವರದ್ದೇ ಆಟ ಆಗಿದೆ. ಅದರಲ್ಲೂ ಬಿ ನಾಗೇಂದ್ರ 2023ರಲ್ಲಿ ಕಾಂಗ್ರೆಸ್ ಬಂದಾಗ ಸಚಿವರಾಗಿದ್ರು. ಆದ್ರೆ ವಾಲ್ಮೀಕಿ ಬೋರ್ಡ್ನ 150 ಕೋಟಿ ಹಗರಣದಲ್ಲಿ ಈಗಾಗಲೇ ಜೈಲಿಗೆ ಹೋಗಿ ತಮ್ಮ ಸಚಿವ ಸ್ಥಾನ ಕಳೆದುಕೊಂಡಿದ್ದಾರೆ. ಹೀಗಾಗಿ ಸಹಜವಾಗಿ ಇವ್ರ ಮೇಲೆ ರೆಡ್ಡಿ ಮತ್ತು ರಾಮುಲು ಟೀಮ್ ತೊಡೆ ತಟ್ಟುತ್ತಲೇ ಇದ್ದಾರೆ. ಇದರಿಂದ ಸಿಟ್ಟಾಗಿರೋ ನಾಗೇಂದ್ರ ಇದೀಗ ದಿಢೀರ್ ಬಂದು ಶ್ರೀರಾಮುಲು ಜೈಲು ಪಾಲಾಗ್ತಾರೆ ಎಂದಿದ್ದಾರೆ. ಶ್ರೀರಾಮುಲು ಕೂಡ ವಾಲ್ಮೀಕಿ ಸಮಾಜದ ದೊಡ್ಡ ನಾಯಕ, ಈಗ ಅವರಿಂದಲೇ ಜೈಲು ಸೇರ್ತಾರೆ ಅಂತ ನಾಗೇಂದ್ರ ಬಾಂಬ್ ಸಿಡಿಸಿದ್ದಾರೆ. ಕೋವಿಡ್ ಸಮಯದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಕೋವಿಡ್ ಕಿಟ್ ಖರೀದಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ. ಇದೇ ವಿಚಾರದಲ್ಲಿ ಶ್ರೀರಾಮುಲು ಜೈಲು ಸೇರ್ತಾರೆ. ವಾಲ್ಮೀಕಿ ಹಗರಣದಲ್ಲಿ ಕುತಂತ್ರದಿಂದ ಬಿಜೆಪಿ ನಾಯಕರು ನನ್ನನ್ನ ಸಿಲುಕಿಸಿದ್ರು. ಮತ್ತೊಮ್ಮೆ ನಾನು ಸಚಿವನಾಗಿ ಬರುವೆ. ಎಸ್ಟಿ ಕೋವಿಡ್ ಕಿಟ್ ಖರೀದಿಯ ತನಿಖೆ ಮಾಡಿಸ್ತೇವೆ. ಶ್ರೀರಾಮುಲು ಸಹ ಜೈಲಿಗೆ ಹೋಗುವ ಪರಿಸ್ಥಿತಿ ಬರುತ್ತೆ ಅಂತ ದೊಡ್ಡ ಶಾಕ್ ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ಕೂಡ ನನ್ನ ಮೇಲೆ ಕೂಡ ರಾಜ್ಯ ಸರ್ಕಾರನ ಬೀಳಿಸ್ಬೇಕಂತೇಳಿ ಇಲ್ಲ ಸಲ್ಲದ ಆರೋಪಗಳನ್ನು ತಂದು ಇವತ್ತು ನನ್ನ ಮೇಲೆ ಗೂಬೆ ಕೂರಿಸಿ ಇವತ್ತು ನಾನು ಕೂಡ ರಾಜೀನಾಮೆ ಮಾಡುವಂಥ ಪರಿಸ್ಥಿತಿ ಬಂತು. ಇವತ್ತು ನಮ್ಮ ರಾಜ್ಯದಲ್ಲಿ ಯಾವ ನಾಯಕರಿಗೆ ಒಳ್ಳೇದಾಗಿದೆ ಅನ್ನೋದು ಗೊತ್ತಿಲ್ಲ, ನಮ್ಮ ಬಳ್ಳಾರಿ ನಾಯಕರಿಗಂತೂ ಬಿಜೆಪಿ ನಾಯಕರಿಗೆ ಬಹಳಷ್ಟು ಒಂದು ಬಹಳ ಸಿಹಿ ಉಂಡಂಥದ್ದು ಆಗ್ತಾಯಿದೆ. ಇದು ಬಹಳಷ್ಟು ತಾತ್ಕಾಲಿಕ, ಮುಂದೆ ಒಂದು ದಿನ ನೋಡ್ತಾರೆ. ಇವತ್ತು ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಬಿಜೆಪಿ ನಾಯಕರು ಮಾನ್ಯ ಮಾಜಿ ಸಚಿವರಾದಂಥ ರಾಮುಲು ಅವರು ಬಹಳಷ್ಟು ಆವೇಶಭರಿತವಾಗಿ ಜೈಲಿಗೆ ಹೋಗ್ತಾರೆ, ಜೈಲಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಜೈಲಿಗೆ ಹಾಕ್ಸಿರೋದು ನೀವು ಸ್ವಾಮಿ, ನಿಮ್ಮ ಕೇಂದ್ರದ ತನಿಖಾ ಸಂಸ್ಥೆಗಳನ್ನ ಇಟ್ಕೊಂಡು ನೀವು ಹಾಕ್ಸಿರೋದು. ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂಡಿಸಿ ಮಾಡುವಂಥ ಕೆಲಸ ನೀವು ಮಾಡಿರೋದು. ನೀವು ಮಾಡಿದಂಥ ಅವ್ಯವಹಾರಗಳನ್ನ ನಾವು ಮತ್ತೆ ಮಂತ್ರಿಯಾಗಿ ಬಂದು ಬಯಲಿಗೆಳಿತೀನಿ. ಅವತ್ತು ನೀನು ಕೂಡ ಜೈಲಿಗೆ ಹೋಗುವಂತ ಒಂದು ಪರಿಸ್ಥಿತಿ ಆಗೇ ಆಗುತ್ತೆ ಅಂತೇಳಿ ನನ್ನ ಪ್ರಮಾಣವಾಗಿ ನಾನು ಹೇಳ್ತೀನಿ. ಖಂಡಿತವಾಗಿ ಹೋಗ್ತಾರೆ.
ಇಲ್ಲ, ಅವರು ಹಗರಣಗಳಲ್ಲಿ ಸಿಗಾಕೊಂಡಿದ್ದಾರೆ. ಅವರು ಕೂಡ ಅನೇಕ ಹಗರಣಗಳನ್ನ ಅವರು ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮೇಲೆ ಇಲ್ಲ ಸಲ್ಲದ ಕಾರಣದಿಂದ ಹೇಳ್ತಾರೆ CBI ಬಂದಿದೆ, ಮಾಡಲಿ, ತನಿಖೆಯನ್ನು ಮಾಡಲಿ. ನಾವು ಯಾರು ಕೂಡ ಯಾವ ತನಿಖಾ ಸಂಸ್ಥೆಗೂ ಕೂಡ ನಾವು ವಿರುದ್ಧವಾಗಿಲ್ಲ, ಸ್ವಾಗತ ಮಾಡಿದ್ದೀವಿ.
ಸರ್, ಹಿಂದೆ ನೀವು ಸಚಿವರಾಗಿದ್ದಂತ
ಅದನ್ನು ನಾನು ಫೇಸ್ ಮಾಡಿದ್ದೀನಿ. ನ್ಯಾಯಾಲಯಗಳಲ್ಲಿ ಯಾವ ರೀತಿ ಆಗ್ತದೆ ಅಂತೇಳಿ ತಾವು ನೋಡ್ತಾ ಇದ್ದೀರಿ. ಇವತ್ತು ಅದೇ ರೀತಿ ಮೂಡಾ ಹಗರಣದಲ್ಲಿ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿ ಮೇಲೆ ಕೂಡ ಮಾಡ್ತಾ ಇದ್ರು. ಇವತ್ತು ಏನಾಗಿದೆ ಅಂತೇಳಿ ಇವತ್ತು ತಾವು ನೋಡ್ತಾ ಇರ್ತೀವಿ.
ಸರ್, ರಾಮುಲು ಅವ್ರು ಮಾತ್ರ ಜೈಲಿಗೆ ಹೋಗ್ತಾರ ಅಥವಾ ಹಿಂದುಳಿದ ಬಿಜೆಪಿ ನಾಯಕರು ಹೋಗ್ತಾರೆ ಸರ್?
ಯಾರು ಅದರಲ್ಲಿ ಆಪಾದನೆ ಮಾಡಿಕೊಂಡು ಯಾರು ಅದರಲ್ಲಿ ಹಗರಣದಲ್ಲಿ ಸಿಗಾಕೊಂತಾರೋ ಅದನ್ನು ಬಯಲಿಗೆ ಎಳಿತೀವಿ.
ಸರ್, ಯಾವ ಹಗರಣ ಸರ್? ತಾವು ಕೂಡ ಸಚಿವರಾಗಿದ್ದಂತವ್ರು ಪ್ರಮುಖವಾಗಿ ಇಂಥದ್ರಲ್ಲಿ ಸಿಕ್ಕಾಕೊಂಡ್ರೆ ಸರ್.
ಎಲ್ಲ ಹಗರಣಗಳಲ್ಲಿ ಎಲ್ಲ ಹೌದು. ಇವತ್ತು ST welfare ಅಲ್ಲಿ ಕೂಡ ನಾನು ನಡೆಸುವಂತ ಒಂದು ಕಾರ್ಯದಲ್ಲಿ ಕೂಡ ಅನೇಕ ಹಗರಣಗಳು ಆಗಿದ್ದಾವೆ. ಅವನ್ನೆಲ್ಲ ಕೂಡ ಬಯಲಿಗೆಳೆಯುವಂತ ಒಂದು ಕೆಲಸ ಮಾಡ್ತೀವಿ ನಾವು ಬಂದ್ಮೇಲೆ. ಅವ್ರು ವಿನಾಕಾರಣ ಕೋವಿಡ್ ವಿಚಾರದಲ್ಲಿ ಹೆಲ್ತ್ ಮಿನಿಸ್ಟರ್ ಇದ್ದಾಗ ಯಾವ ರೀತಿ ಮಾಡಿದ್ದಾರೆ, ಇವತ್ತು ಅದೆಲ್ಲ ಕೂಡ ಈಗಾಗಲೇ ತನಿಖಾ ಸಂಸ್ಥೆಗಳು ಜೊತೆಗಿದ್ದಾವೆ. ಅವರು ಕೂಡ ಇವತ್ತು ಬಹಳ ಖುಷಿಯಾಗಿ ನಾಗೇಂದ್ರ ಜೈಲಿಗೆ ಹೋಗಿದ ಅಂತೇಳಿ ಖುಷಿ ಪಡ್ತಾ ಇದ್ದಾರಲ್ಲ, ನೀವು ಜೈಲಿಗೆ ಹೋಗುವಂತ ಸಂದರ್ಭ ಕೂಡ ಬರುತ್ತೆ ಸ್ವಾಮಿ.
ಏನು ಸರ್,
ಇವಾಗ ನಾವೆಲ್ಲ ಅಲ್ಲ,
ಈಗ ನೀವು ಮಂತ್ರಿ ಅಂತಂದ್ರೆ ಅವ್ರು ಜೈಲಿಗೆ ಹೋಗ್ತಾರೆ ಸರ್?
ನಾನು ಮಂತ್ರಿ ಆಗಿದ್ದಲ್ಲ, ಅವ್ರ ಹಗರಣದಲ್ಲಿ ಏನು ಸಿಗಾಕೊಂಡ್ರೆ ಖಂಡಿತ ಹೋಗ್ತಾರೆ. ನಾಗೇಂದ್ರ ಜೈಲಿಗೆ ಕಳಿಸೋದಂತಲ್ಲ, ಸಿಸ್ಟಮ್ ಕಳಿಸುತ್ತೆ, ಆಡಳಿತ ಕಳಿಸುತ್ತೆ. ಅವ್ರು ಏನಾದ್ರು ತಪ್ಪಿತಸ್ಥರು ಅದರಲ್ಲಿ ಇದ್ದಾರೆ ಅಂದ್ರೆ ಖಂಡಿತವಾಗಿ ಹೋಗೇ ಹೋಗ್ತಾರೆ. ಇವತ್ತು ವಿನಾಕಾರಣ ಬಳ್ಳಾರಿಯಿಂದ ಅವ್ರಿಗೆ ಏನಾಗಿದೆ, ಬಳ್ಳಾರಿ ಅಂದ್ರೆ ನಾನೇ ಇರ್ಬೇಕನ್ನುವಂತ ಒಂದು ಅಹಂಕಾರ ಇತ್ತು. ಕಳೆದ ಎರಡು ಚುನಾವಣೆಗಳಲ್ಲಿ ಕೂಡ ಸೋತು ಸುಣ್ಣಾಗಿದ್ದಾರೆ. ಇನ್ನೂ ಬುದ್ಧಿ ಬಂದಿಲ್ಲ ಅವರಿಗೆ. ಇನ್ನ ಒಬ್ಬ ನಾಯಕನ ಮೇಲೆ ಇನ್ನೊಬ್ಬರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಜೈಲಿಗೆ ಹೋಗ್ತಾರೆ, ಅಲ್ಲಿಗೆ ಹೋಗ್ತಾರೆ ಅಂತೇಳಿ. ಸ್ವಾಮಿ, ನಾನು ಈ ಕ್ಷೇತ್ರಕ್ಕೆ 2 ಬಾರಿ ಶಾಸಕನಾದ್ಮೇಲೆ ನನ್ನ ಅಭಿವೃದ್ಧಿ ಏನಂದ್ರೆ, ಅಭಿವೃದ್ಧಿ ರೋಡ್ ಹಾಕೋದು ಅದರದೊಂದೇ ಅಲ್ಲ, ಈ ಕ್ಷೇತ್ರವನ್ನ ಶಾಂತಿ ರೀತಿಯಾಗಿ ಸರ್ವ ಧರ್ಮಾಂಧ ಜನಾಂಗದವರು ಕೂಡ ಶಾಂತಿಯಾಗಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ನೀನ್ ನಡೆಸುವಂತ ನಿನ್ನ ಆಡಳಿತದಲ್ಲಿ ಏನೇನು ಅನಾಹುತಗಳಾಗಿದೆ ಅಂತೇಳಿ ಕೂಡ ಇಡೀ ಬಳ್ಳಾರಿ ಜಿಲ್ಲೆಗೆ ಗೊತ್ತು. ಯಾವ ಸಮುದಾಯಗಳು ಯಾವ ಸಮಾಜಗಳು ತುಳಿತಕ್ಕೆ ಒಳಗಾಗಿದೆ ಅಂತ ಹೇಳಿ ಕೂಡ ಗೊತ್ತು. ನೀವು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿದ್ದೀರಿ, ನಿಮ್ಮ ಕ್ಷೇತ್ರದ ನಿಮ್ಮ ಅಭಿವೃದ್ಧಿ ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀರಿ? ಅಲ್ಲಿ ಕೂಡ ತಾವೆಲ್ಲ ಪೂರ್ಣವಾಗಿ ಸೋಲು ಸುಣ್ಣಾಗಿದ್ರಲ್ಲಿ, ಅದಕ್ಕೆ ನಿಮ್ಮನ್ನ ಸೋಲಿಸಿರೋದು.
ಇದರ ಮಧ್ಯೆ ಮುನಿಸಿಕೊಂಡಿದ್ದ ರೆಡ್ಡಿ ಹಾಗೂ ರಾಮುಲು ಈಗ ಮತ್ತೆ ಒಂದಾಗಿದ್ದಾರೆ. ಕೊಪ್ಪಳದಲ್ಲಿ ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ಭಾಗಿಯಾಗಿದ್ದ ರಾಮುಲು ರೆಡ್ಡಿಯನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೈ ಎತ್ತಿ ಮಾತಾಡಿದ್ದಾರೆ. ಹಳೆ ಮುನಿಸು ಮರೆತು ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು.
ಮಾತಾ ಕಿ ವಂದೇ ವಂದೇ ಮಾತರಂ ಮಾತರಂ. ಎಲ್ಲರೂ ಕೂಡ
ಇದಾದ್ಮೇಲೆ ರಾಮುಲು ಬಳ್ಳಾರಿಯಲ್ಲಿ ದೊಡ್ಡ ಸಂಚಲನ ಮೂಡಿಸೋ ಮಾತನಾಡಿದ್ರು. ಕೇವಲ ರೆಡ್ಡಿ ರಾಮುಲು ಮಾತ್ರ ಅಲ್ಲ, ಯತ್ನಾಳ್, ಅರವಿಂದ್ ಬೆಲ್ಲದ್, ಲಿಂಬಾವಳಿ, ರಮೇಶ್ ಜಾರಕಿಹೊಳಿ ಸೇರಿ ಎಲ್ಲರೂ ಒಂದಾಗಬೇಕಿದೆ. ನಾವೇ ಕೈಕಾಲು ಹಿಡಿದು ಯತ್ನಾಳ್ರನ್ನ ಒಪ್ಪಿಸ್ತೇವೆ ಅಂತ ಶ್ರೀರಾಮುಲು ಒಗ್ಗಟ್ಟಿನ ಮಾತನಾಡಿದ್ರು.
ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಬಹಳ ಕ್ಲಿಯರ್ ಆಗಿ ನಾವು ಯಾವತ್ತಿದ್ರೆ ಕೂಡ ಒಂದು ಬೆಂಚ್ ಮಾರ್ಕ್ ಆಗ್ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅವ್ರ ಬಾಯಲ್ಲಿ ಅರಕೆ ಕುರಿ ಆಗಬಾರದು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಬೇರೆಯವರಿಗೆ ನೀತಿ ಹೇಳಂತ ಮಂದಿ, ಇವತ್ತು ಕಾರ್ಯಕರ್ತರಿಗೆ ಗಟ್ಟಿಯಾಗಿ ಸಂಘಟನೆ ಮಾಡಬೇಕು ಅಂತ ಹೇಳಂತ ಮಂದಿ. ಇವತ್ತು ನಾವೆಲ್ಲರೂ ಕೂಡ ಇವತ್ತು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಇದ್ದಂತ ಎಲ್ಲರೂ ಕೂಡ ಎಲ್ಲ ನಾಯಕರು, ಅದು ರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಒಬ್ರೇ ಅಲ್ಲ, ಇಡೀ ರಾಜ್ಯದಲ್ಲಿದ್ದಂತ ಎಲ್ಲರೂ ಕೂಡ ಒಂದಾದ್ರೆ ಪಾರ್ಟಿ, ಎಲ್ಲ ಕಾರ್ಯಕರ್ತರು ಒಂದಾದ್ರೆ ಸಂಘಟನೆ, ಸಂಘಟನೆ ಒಂದಾದ್ರೆ ಮಾತ್ರ ಪಾರ್ಟಿ ಜೊತೆಲಿ ಅಧಿಕಾರಕ್ಕೆ ಬರುತ್ತೆ. ಹಂಗಾಗಿ ಇವತ್ತು ಸಣ್ಣ ಪುಟ್ಟ ವ್ಯತ್ಯಾಸಗಳು ನಮ್ಮಿಂದನೇ ಪ್ರಾರಂಭ ಆಗ್ಬೇಕು. ನಾವು ನೀತಿ ಹೇಳಂತ ಮಂದಿ ನಾವೇ ಮೊದಲನೇದು ಪ್ರಾರಂಭ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ಕೂಡ ಅಲ್ಲಿದ್ದಂತ ವೈಮನಸ್ಸುಗಳು, ಅಲ್ಲಿದ್ದಂತ ಕಚ್ಚಾಟಗಳು, ಅಲ್ಲಿದ್ದಂತ ತೊಂದರೆಗಳೆಲ್ಲ ಕೂಡ ಬಗೆಹರ್ಬೇಕು ಅನ್ನೋ ಕಾರಣದಿಂದ ಇವತ್ತು ಜನಾರ್ದನ್ ರೆಡ್ಡಿ ಅವರು, ನಾನು ಅವರಲ್ಲಿ ಮುಂಚೆ ಕೂಡ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಇದ್ದಂತ ಟೈಮಲ್ಲಿ ಕೂಡ ಅವತ್ತು ಅವರು ಮಾತಾಡಿದಾರೆ, ನಾವು ಮಾತಾಡಿ ಅಲ್ಲಿ ಮುಕ್ತಾಯ ಮಾಡಿದ್ವಿ. ಪುನಃ ನನಗೆ ಗೊತ್ತಿರೋಂಥ ಪ್ರಕಾರ ಮೊನ್ನೆ ಆದಂತ ಟೈಮಲ್ಲಿ ಕೂಡ ನಾನು ಪುನಃ ಹೇಳಿದೆ ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ನಾನು ಯಾವುದೇ ಇಲ್ಲ ಅಂತ ಹೇಳಿದೆ. ಮತ್ತೆ ನಾವು ಕೂಡಿದೀವಿ. ಕೂಡಿದ್ರೆ ಕೂಡ ನನಗೆ ರಾಮ್ಲೋರು, ಜನಾರ್ದನ್ ರೆಡ್ಡಿ ಅವರು, ಶ್ರೀರಾಮ್ಲೋರು ಕೂಡಿದ್ರೆ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಂದಾದಂತದಲ್ಲ. ಇವತ್ತು ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ನಾಯಕರಾದಂತ ಎಲ್ಲರೂ ಕೂಡ, ಸಿದ್ದೇಶಣ್ಣವರು ಎಲ್ಲರೂ ಕೂಡ ಒಂದಾಗಬೇಕು ಅನ್ನೋಂತ.
ರೆಡ್ಡಿ ರಾಮುಲು ಒಂದಾದ ಬೆನ್ನಲ್ಲೇ ಈಗ ಮಾಜಿ ಸಚಿವ ನಾಗೇಂದ್ರ ರಾಮುಲು ಜೈಲಿಗೆ ಕಳುಹಿಸೋದಾಗಿ ಸವಾಲು ಹಾಕಿದ್ದಾರೆ. ಮುಂದೇನಾಗುತ್ತೆ ಅಂತ ಕಾದು ನೋಡ್ಬೇಕು.
ದಯಮಾಡಿ ಇಲ್ಲಿದ್ದಂತ ಕಾರ್ಯಕರ್ತರು ವಿನಂತಿ ಮಾಡ್ತಾರೆ, ಯಾರು ಕೂಡ ನಿಂತ್ಕೊಳ್ಳಬಾರ್ದು.